ನಮಸ್ತೆ friends, last time biryani, mutton sambar Mandya style ಎಲ್ಲ ಥರ ತೋರಿಸಿದೆ. ಇವತ್ತು ಸ್ಪೆಷಲ್ ಕಬಾಬ್ ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಮ್ಮ ಸ್ಪೆಷಲ್ ನಮ್ಮ recipe ಲಿ ತೋರಿಸ್ತಾ ಇದ್ದೀನಿ, ಬನ್ನಿ ನೋಡೋಣ. ಫ್ರೆಂಡ್ಸ್, ಒಂದು ಕೆ ಜಿ ಲೆಗ್ ಪೀಸು ಮತ್ತು ಒಂದು ಕೆ ಜಿ ಗುಂಡ್ಕಾಯಿ. ಇವತ್ತು ಎರಡು ಕೆ ಜಿ ಕಬಾಬ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಏನು ಬೇಕಾದಂಥ ರೆಸಿಪೀಸ್, ಏನೇನು ಬೇಕಾದಂಥ ಐಟಮ್ಸ್ನ ತೋರಿಸ್ತೀನಿ. ಈಸಿಯಾಗಿ ಮಾಡ್ಕೋಬೋದು, ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ ಮಾಡಿ ಮನೇಲಿ ಹೇಗೆ ಅಂತ ಕಮೆಂಟ್ ಮಾಡಿ. ಬನ್ನಿ, ಏನೇನು ಬೇಕು ಐಟಮ್ಸ್ ತೋರಿಸ್ತೀನಿ. ಫ್ರೆಂಡ್ಸ್, ಒಂದು ಕೆ ಜಿಗೆ ಫ್ರೆಂಡ್ಸ್ ಒಂದು ಕೆ ಜಿಗೆ ಅರವತ್ತು ಗ್ರಾಮ್ ಬೆಳ್ಳುಳ್ಳಿ, ಅರವತ್ತು ಗ್ರಾಮ್ ಶುಂಠಿ, ಎರಡು ಹಸಿಮೆಣಸಿನ್ಕಾಯಿ, ಎರಡು ಮೊಟ್ಟೆ, ಎರಡು ನಿಂಬೆಹಣ್ಣು ಇದು ಬೇಕಾದದ್ದು. ಇದರಲ್ಲಿ ನಾವು ಹಸಿಮೆಣಸಿನ್ಕಾಯಿ, ಶುಂಠಿ ಮತ್ತು ಬೆಳ್ಳುಳ್ಳಿನ ರುಬ್ಕೊಳ್ತೀವಿ. ರುಬ್ಕೊಂಡು ಮಿಶ್ರಣ ಮಾಡೋದನ್ನು ತೋರಿಸ್ತೀನಿ. ಅದ್ರ ಜೊತೆ ಚಿಲ್ಲಿ ಪೌಡರು ಮತ್ತು ಸ್ವಲ್ಪ ನಮ್ಮ ಮಸಾಲೆ, ನಮ್ಮ ಸ್ಪೆಷಲ್ ಮಸಾಲೆ ಹಾಕೋದನ್ನ ತೋರಿಸ್ತೀನಿ. ಆ recipe ಹಾಕಿ ಮಿಕ್ಸನ್ನು ಮಾಡಿ ಮಿಶ್ರಣ ಮಾಡಿ ನೀವು ಅದನ್ನು ಚಿಲ್ಲಿ ಪೌಡ್ರು ಮತ್ತು ನಮ್ಮ ಮಸಾಲೆನ ಹಾಕಿ ಅದನ್ನು ಮಿಕ್ಸ್ ಮಾಡಿ ಯಾವ ಥರ ಮ್ಯಾರಿನೇಟ್ ಮಾಡಿ ಯೂಸ್ ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ತುಂಬ ಈಸಿ ಮೆಥಡು, ಮನೇಲಿರೋಂಥ ಪದಾರ್ಥ, ಬೇರೆ ಏನೂ ಬೇಕಾಗಿಲ್ಲ. ಒಂದ್ಸರಿ ಮಾಡಿ ನೋಡಿ ಗೊತ್ತಾಗುತ್ತೆ. ಕಬಾಬ್ ಇವತ್ತಿನ ಸ್ಪೆಷಲ್ ಕಬಾಬ್. ಫ್ರೆಂಡ್ಸ್, ಎರಡು ಕೆ ಜಿ ನೋಡಿ, ಒಂದು ಬರೀ ಗುಂಡ್ಕಾಯಿ, ಒಂದು ಲೆಗ್ ಪೀಸ್ ಒಂದು ಕೆ ಜಿ ಕಬಾಬು. ಇದಕ್ಕೆ ಆಲೇ ಮಸಾಲೆ ಏನೇನು ರುಬ್ಕೋಬೇಕು ಅಂತ ತೋರಿಸಿದ್ದೆ. ಇವಾಗ ಇದಕ್ಕೆ ಕಾರ್ನ್ಫ್ಲವರ್ ಹಾಕೋಬೇಕು. ಎಷ್ಟು ಹಾಕೋಬೇಕು ಅಂದರೆ ಎರಡು ಕೆ ಜಿ ಇರೋದ್ರಿಂದ ಕೆ ಜಿಗೆ ಐವತ್ತು ಗ್ರಾಮ್ ಥರ ನೂರು ಗ್ರಾಮ್ ಹಾಕೋಬೇಕು, ಬೇರೆ ಏನೂ ಹಾಕೋಬಾರ್ದು. ನೋಡಿ ಎಷ್ಟು ಹಾಕ್ತೀನಿ ಅಂತ ತೋರಿಸ್ತೀನಿ. ಇದು ಫಿಫ್ಟಿ ಗ್ರಾಮ್, ನಾನು ಅಳತೆ ಮಾಡಿ ನೋಡಿದ್ದೀನಿ. ಇದು fifty gram, total hundred grams ಹಾಕಿದ್ದೀನಿ. ಇದನ್ನು ಇವಾಗ ಇದ್ರ ಜೊತೆ ಏನೇನು ಮಸಾಲೆ ಹಾಕೋದು ಅದನ್ನು ತೋರಿಸ್ತೀನಿ. ಇದು kebab powder recipe fifty gram ಹಾಕ್ತಾಯಿದ್ದೀನಿ. ಒಂದು ಕೆ ಜಿಗೆ ಫಿಫ್ಟಿ ಗ್ರಾಮು, ಎರಡು ಕೆ ಜಿಗೆ ಹಂಡ್ರೆಡ್ ಗ್ರಾಮ್ ನೋಡಿ ಹಾಕ್ತಾಯಿದ್ದೀನಿ. ಸ್ವಲ್ಪನೂ ಕೂಡ ನೀರು ಹಾಕೋಬಾರ್ದು. ಜಸ್ಟ್ ಫಸ್ಟು ಪೌ ಇದನ್ನು ಹಾಕೋಬೇಕು, ಆಮೇಲೆ ಚಿಕನ್ ಮಸಾಲೆ, ಇದು ನೀವು ಮನೇಲಿ ಮಾಡುವಂಥ ನಾವು ಹಾಕೊಂಡಿರೋಂಥ ಕಬಾಬ್ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಒಂದು ತೊಟ್ಟು ನೀರಿಲ್ಲ. ಒಂದು ಕೆ ಜಿಗೆ ಒಂದು ಮೊಟ್ಟೆ, ಇನ್ನೊಂದು ಮೊಟ್ಟೆ, ಫ್ರೆಂಡ್ಸ್, ನೆಕ್ಸ್ಟ್ ಇವಾಗ ರುಬ್ಕೊಂಡಿರೋಂತಹ ಬೆಳ್ಳುಳ್ಳಿ ಮತ್ತು ಶುಂಠಿ, ಎರಡು ಹಸಿಮೆಣಸಿನ್ಕಾಯಿ ಹಾಕೊಂತಿರೋಂಥ ಪೇಸ್ಟ್ನ ಹಾಕೋತಾ ಇದ್ದೀನಿ. ಈಗ ಇದನ್ನು ಒಂದು ಚೂರು ಕೂಡ ನೀರು ಹಾಕಿಲ್ಲ. ಮೊಟ್ಟೆ ಮತ್ತು ನಾವು ಹಾಕಿರೋವಂಥ ಕಬಾಬ್ ಮಸಾಲೆ ನಮ್ಮ ಸ್ಟೈಲ್ದು, ಹಾಗೆ ಶುಂಠಿ ಬೆಳ್ಳುಳ್ಳಿ ಎರಡು ಆನಿಯನ್ ಹಾಕಿರೋಂಥದ್ದು. ಇದನ್ನು ವಿತೌಟ್ ನೀರಲ್ಲಿ ಮಿಶ್ರಣ ಮಾಡ್ಕೋಬೇಕು. ಆ ಮಿಶ್ರಣ ಮಾಡಿ ಹೇಗೆ ಇಡಬೇಕು ಅಂತಂದರೆ, ಮಿಶ್ರಣ ಮಾಡಿ ಒನ್ ಅವರ್ ಮ್ಯಾರಿನೇಟ್ ಇಡಬೇಕು. ಮತ್ತೆ ಮತ್ತೆ ಕೈ ಹಾಕಿ ಇಡಬಾರ್ದು. ಇದು ಮೇಯ್ನ್ ಇಂಪಾರ್ಟೆಂಟು. ನೀಟಾಗಿ ಯಾವ ಥರ ಮಿಶ್ರಣ ಮಾಡಬೇಕು ಅನ್ನೋದು ತೋರಿಸ್ತೀನಿ ಫ್ರೆಂಡ್ಸ್. ಮತ್ತು ನಿಂಬೆಹಣ್ಣು ಹಿಂಡ್ಕೋತಾ ಇದ್ದೀನಿ. ಇದು ಅರ್ಧ ಹೋಳು, ಟೋಟಲ್ ಎರಡು ಹಾಕಕ್ಕೆ ಹೇಳಿದ್ದೀನಿ. ಎರಡು ಹಾಕೊಳ್ಳಿ. ಯಾವುದೇ ಥರದ ವಿನಿಗರ್ ಯೂಸ್ ಮಾಡಬೇಡಿ. ಇದನ್ನು ಹಾಕ್ಕೊಂಡ್ರೆ ನಿಮಗೆ ಚಿಕನ್ನು ಯಾವುದೇ ಥರ ಸ್ಮೆಲ್ ಬರಲ್ಲ ಮತ್ತು ಏನೂ ಬರಲ್ಲ. ತುಂಬ ಚೆನ್ನಾಗಿ ನೋಡಿ, ಒಂದೇ ಕೈಯಲ್ಲಿ ನೀಟಾಗಿ ಈ ಥರ ಸ್ಟಾರ್ಟಿಂಗ್ ಕಲಿಸ್ಕೊಳ್ತಾ ಹೋಗಿ ಒಂದೊಂದೇ ಇದಾಗಿ. ಈ ಮಸಾಲೆನ ಸಪ್ರೇಟಾಗಿ ಕಲಿಸ್ಕೊಂಡು ನೀವು ಕೂಡ ಚಿಕನ್ನಲ್ಲಿ ಹಾಕೋಬೋದು. ನಾನು ಒಟ್ಟಿಗೆ ಒಂದೇ ಪಾತ್ರೆಯಲ್ಲಿ ಕಲಿಸ್ಕೊಂಡು ಮಿಶ್ರಣ ಮಾಡ್ಕೋತಾ ಇದ್ದೀನಿ. ಸಪ್ರೇಟಾಗಿ ಕಲಸಿ ಸಪ್ರೇಟಾಗಿ ಹಾಕ್ಕೊಳ್ಳೋದು ಹೋಟ್ಲಲ್ಲಿ. ಮನೇಲಿ ಮಾಡ್ಬೇಕಾದ್ರೆ ಎರಡೆರಡು ಪಾತ್ರೆ ಯೂಸ್ ಮಾಡೋದು, ಇನ್ನೊಂದು ಮಾಡೋದಾದರೆ ಜಾಸ್ತಿ ಕೆಲಸ ಆಗುತ್ತೆ. ಜಸ್ಟ್ ಚಿಕನ್ ಹಾಕಿ, ಲಿವರ್ ಫ್ರೈ ಹಾಕಿ, ಎಲ್ಲ ಮಸಾಲೆ ಅದರೊಳಗಡೆ ಹಾಕಿ ಕಲಿಸ್ತಾ ಇದ್ದೀನಿ. ಫ್ರೆಂಡ್ ನೋಡಿ ಯಾವ ಥರ ಕಲಸಿದ್ದೀನಿ. ಇವಾಗ ಇವಾಗ ಪುಡಿ ಉಪ್ಪನ್ನ ಹಾಕೋತಾ ಇದ್ದೀನಿ, ಸಾಲ್ಟನ್ನ. ಎಷ್ಟು ಹಾಕೋಬೇಕು ಅಂದರೆ ಎರಡು ಕೆ ಜಿಗೆ ನಾವು ಕರೆಕ್ಟಾಗಿ ಫಿಫ್ಟಿ ಗ್ರಾಮ್ ಅಷ್ಟು ಹಾಕೋಬೇಕು. ಯಾಕಂದರೆ ಇದು ಕಬಾಬು, ಜಾಸ್ತಿ ಹಾಕೊಳ್ಬಾರ್ದು. ಎಷ್ಟು ಹಾಕೋಬೇಕಂತ ಕೈ ಹಿಡೀಲಿ ತೋರಿಸ್ತೀನಿ ನೋಡಿ. ಇಷ್ಟು ಇಷ್ಟು ಹಾಕೊಂಡ್ರೆ ಸಾಕು. ಈಗ ಇದನ್ನು ನಿಧಾನಕ್ಕೆ ಮತ್ತೆ ಇನ್ನೊಂದು ರೌಂಡ್ ಕಲಿಸ್ಬೇಕು. ಮತ್ತೆ ಕಲಸಾದ್ಮೇಲೆ ಒನ್ ಅವರ್ ಮುಚ್ಚಿ ಕ್ಲೋಸ್ ಮಾಡಿ ಮ್ಯಾರಿನೇಟ್. ಫ್ರಿಜ್ ಇದ್ದರೆ ಫ್ರಿಜ್ಜಲ್ಲಿ ಇಡ್ಬೋದು, ಇಲ್ಲಾಂದರೆ ಹಾಗೆ ಮ್ಯಾರಿನೇಟ್ ಮಾಡೋಕ್ಕೆ ಬಿಟ್ಬಿಟ್ರೆ ಚೆನ್ನಾಗಿ ಮಸಾಲೆ ಎಲ್ಲ ಚಿಕನಲ್ಲಿ ಮತ್ತು ಈ ಇದರಲ್ಲೆಲ್ಲ ಕರೆಕ್ಟ್ ಆಗುತ್ತೆ. ಫ್ರೆಂಡ್ ನೋಡಿ, ಜಸ್ಟ್ ಹಾಕಿದ್ದೀವಿ, ಆಯಿಲಲ್ಲಿ ಬೇಯ್ತಾ ಇದೆ, ಚೆನ್ನಾಗಿ ಬೇಯಬೇಕು. ಗಮ್ಮಂತ ಸ್ಮೆಲ್ ಬರ್ತಾ ಇದೆ ಮಾತ್ರ, ತುಂಬ ಚೆನ್ನಾಗಿ. ಕಬಾಬ್ ಲೆಗ್ ಪೀಸ್ ಬೇಯ್ತಾ ಇದೆ ತುಂಬ ಸೂಪರಾಗಿ. ಈಗ ಹಾಕಿದ್ದೀವಿ.
ಫ್ರೆಂಡ್ಸ್, ಕಬಾಬು ಬಿಡ್ತಾಯಿದ್ದೀವಿ. ಮ್ಯಾರಿನೇಟ್ ಮಾಡಿ ಆಗಿತ್ತು ಒಂದೂವರೆ ಅವರು. ಇವಾಗ ಫ್ರೆಂಡ್ಸ್ ನೋಡಿ, ಕಬಾಬು ಲೆಗ್ ಪೀಸ್ ಬೇಯಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬೆಂದಿದೆ, ಬೇಯ್ತಾ ಇದೆ. ಆಮೇಲೆ ತುಂಬ ಟೇಸ್ಟಿಯಾಗಿದೆ, ಗಮ್ ಅಂತ ಇದೆ. ನೋಡಿ, ವಿಡಿಯೋ ಹಾಕ್ತೀನಿ, ಕಂಪ್ಲೀಟಾಗಿ ನೋಡಿಕೊಂಡು ಮಾಡಿ. ಇದು ನಮ್ಮ ಸ್ಟೈಲ್ ಕಬಾಬ್. ನಾವು ಬನ್ನಿ ನಮ್ಮ ಹತ್ರ, ಇದೇ ಥರ ಕಬಾಬ್ ಮಾಡಿ ಕೊಡ್ತೀವಿ. ಎಲ್ಲರಿಗೂ welcome. ಯಾವಾಗಾದರೂ ಬನ್ನಿ, ಫೋನ್ ಮಾಡ್ಕೊಂಡು ಬನ್ನಿ. ನನ್ನ ನಂಬರು ನನ್ನ ಯೂಟ್ಯೂಬಲ್ಲಿದೆ, ಫೋನ್ ಮಾಡ್ಕೊಂಡು ಬನ್ನಿ. ಸ್ಪೆಷಲಾಗಿ ನೀವು ಬರೋ ದಿನ ಹೇಳಿದ್ರೆ ನಾವು ಸ್ಪೆಷಲಾಗಿ ಎಲ್ಲ ಮಾಡ್ತೀವಿ ಫ್ರೆಂಡ್ಸ್. ನೋಡಿ, ಕಬಾಬ್ ಲೆಗ್ ಪೀಸ್ ಯಾವ ಥರ ಬೆಂದಿದೆ. ಲೆಗ್ ಪೀಸ್ ಲಾಸ್ಟ್ ರೌಂಡು ಬೇಯ್ತಾ ಇರೋದು. ಇದಾದಮೇಲೆ ಚಿಕನ್ ಪೀಸ್ ಬೇಯಿಸ್ತೀನಿ, ಅಂದರೆ ಗುಂಡ್ಕಾಯಿ. ಗುಂಡ್ಕಾಯಿ ಇಷ್ಟು ರೆಡಿ ಇದೆ, ಬೇಯಿಸ್ತಾ ಇದ್ದೀನಿ. ನೆಕ್ಸ್ಟು ಹಾಕ್ಕೊಂಡು ಸಕ್ಕತ್ತಾಗಿದೆ ಫ್ರೆಂಡ್ಸ್, ಟೇಸ್ಟು ಚೆನ್ನಾಗಿದೆ, ಗಮ್ ಅಂತ ಇದೆ, ಸ್ಮೆಲ್ಲು ತುಂಬ ಚೆನ್ನಾಗಿದೆ. ನಾನು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬೇಯಿಸ್ತಾ ಇದ್ದೀನಿ, ಯಾಕಂದರೆ ಹೆವಿ ಎಣ್ಣೆ ಹಾಕಿ ವೇಸ್ಟ್ ಮಾಡೋದಲ್ಲ. ಇದು ಮನೆ ಲೆವೆಲ್ಗೆ ಹೇಳ್ಕೊಟ್ಟಿದ್ದೀನಿ ಯಾವ ಥರ ಮಾಡಬೇಕು ಅಂತ, ಅದಕ್ಕೋಸ್ಕರ ಈ ಲೆವೆಲ್ಗೆ ಬೇಯಿಸ್ತಾ ಇದ್ದೀನಿ. ಹೋಟೆಲ್ ಲೆವೆಲಲ್ಲಿ ಮಾಡಿದ್ರೆ ಎಣ್ಣೆ ತುಂಬ ಜಾಸ್ತಿ ಹಾಕಿ ಒಂದೇ ರೌಂಡಲ್ಲಿ ಬೇಯಿಸ್ಬಿಡೋದು ಒಂದು ಕೆ ಜಿ ದೊಡ್ಡದಾಗಿ, ಅದೇನು ದೊಡ್ಡ ವಿಷಯ ಅಲ್ಲ. ಬಟ್ ಅಷ್ಟು ಎಣ್ಣೆ ವೇಸ್ಟ್ ಆಗುತ್ತೆ ಬೆಂದಾದ್ಮೇಲೆ. ಫ್ರೆಶ್ ಎಣ್ಣೆಲಿ ಚೆನ್ನಾಗಿ ಬೇಯಿಸ್ತಾ ಇದ್ದೀವಿ. ಇದೇ ಥರ ನೀವು ಮಾಡ್ಕೊಳ್ಳಿ. ಈಗ ಗುಂಡ್ಕಾಯಿ ಬೇಯಿಸ್ತಾ ಇದ್ದೀನಿ ಫ್ರೆಂಡ್ಸ್. ಕಮ್ಮಿ ಉರಿಲಿ ಚೆನ್ನಾಗಿ ಬೇಯ್ತಾ ಇದೆ.
ಫ್ರೆಂಡ್ಸ್, ಇವರು ನನಗೆ ಹತ್ತು ಸಾವಿರ ರೂಪಾಯಿ ದುಡ್ಡು ಕೊಡಬೇಕು.
ಹೇಗಿದೆ
ಹಾಗೆ ಸೇಮ್ ನಾನು ಮಾಡಿರೋ ಕಬಾಬ್ ಥರನೇ ಇದೆ.
ಹೇಗಿದೆ ಕಬಾಬು?
ಸೇಮ್ ನಾನು ಮಾಡಿರೋ ಥರನೇ ಇದೆ.
ಅಲ್ಲ, ಚೆನ್ನಾಗಿದೆಯಾ?
ನಾನು ಚೆನ್ನಾಗೇ ಮಾಡ್ತೀನಿ.
ಅದು ನೀವು ಚೆನ್ನಾಗಿ ಮಾಡೋ ಅದೇ ಥರ ಮಾಡಿದ್ದೀವಾ?
ಹೌದು.
ಶೋರಾ?
ಹ್ಞೂ.
ಖಂಡಿತವಾಗ್ಲೂ?
ಹ್ಞೂ.
ತುಂಬ thanks.